Bigg Boss Kannada season 12ರಲ್ಲಿ real entertainer ಅಂದ್ರೆ ಅದು ಗಿಲ್ಲಿನಟ. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿರುವ ಗಿಲ್ಲಿನಟ ಹೊಡೆಯುವ ಪಂಚಿಂಗ್ ಡೈಲಾಗ್ಸ್ಗೆ ದೊಡ್ಡ ಫ್ಯಾನ್ ಬೇಸ್ ಇದೆ. ಎಲ್ಲರ ಜೊತೆ ಸಲಿಗೆಯಿಂದ ತಮಾಷೆ ಮಾಡ್ತಾ ಕಾಲೆಳೆಯುವ ಗಿಲ್ಲಿ ನಟನ ಮಾತುಗಳಿಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾವುದೇ ತಯಾರಿ ಇಲ್ಲದೆ ಸ್ಪಾಟ್ ನಲ್ಲೇ ಕಾಮಿಡಿ ಮಾಡುವ ಗಿಲ್ಲಿ ನಟನ ಪ್ರತಿಭೆಗೆ ಅನೇಕರು ಶಭಾಸ್ ಎಂದಿದ್ದಾರೆ. ಹೀಗಿರುವಾಗಲೇ ಗಿಲ್ಲಿ ನಟನ ವಿರುದ್ಧ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರು ಹೋಗಿದೆ. ಗಿಲ್ಲಿ ನಟನ ವಿರುದ್ಧ HC ಕುಶಲ ಅನ್ನುವಂತಹ ಮಹಿಳೆ ಮಹಿಳಾ ಆಯೋಗದಲ್ಲಿ ದೂರು ನೀಡಿದ್ದಾರೆ. ಗಿಲ್ಲಿ ಮಾಡಿಕೊಂಡಂತಹ ಒಂದು ಎಡವಟ್ಟಿಂದ ಇಂದು ಅರೆಸ್ಟ್ ಆಗುವಂತಹ ಪರಿಸ್ಥಿತಿ ಬಂದಿದೆ. ಅರೆ, ತುಂಬಾ ಸಖತ್ತಾಗಿ ಆಟ ಆಡ್ತಿದ್ದಂತಹ ಗಿಲ್ಲಿನಟ ಇದ್ದಕ್ಕಿದ್ದ ಹಾಗೆ ಇದಂತ ಎಡವಟ್ಟನ್ನ ಮಾಡ್ಕೊಂಡ್ರು. ಗಿಲ್ಲಿ ಹೋಗ್ತಿರೋ ದಾರಿ ನೋಡಿದ್ರೆ ಈ ಸಲ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಗಿಲ್ಲಿನೇ ಅಂತ ಹೇಳ್ತಿದ್ದಾರೆ ಜನ. ಹೊರಗೆ ಗಿಲ್ಲಿಗೆ ಇರೋಂತ ಫ್ಯಾನ್ಸ್ ಕ್ರೇಜ್ ನೋಡಿ ಸಹಿಸ್ಕೊಳ್ಳೋಕೆ ಆಗದೆ ಗಿಲ್ಲಿ ಗೆದ್ದು ಬಿಡ್ತಾನೆ ಅನ್ನೋಂತ ಹೊಟ್ಟೆ ಕಿಚ್ಚಲ್ಲಿ ಈ ರೀತಿ ಗಿಮಿಕ್ ಮಾಡ್ತಿದ್ದಾರೆ. ಹಾಗಾದ್ರೆ ಆ ಮಹಿಳೆ ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಗಿಲ್ಲಿನಟ ಅರೆಸ್ಟ್ ಆಗ್ತಾರ? ಬಿಗ್ ಬಾಸ್ ಮನೆಯ ಆಟವನ್ನ ಅರ್ಧಕ್ಕೆ ಬಿಟ್ಟು ಹೊರಗೆ ಬರ್ತಾರ? ಅಷ್ಟಕ್ಕೂ ಕಂಪ್ಲೇಂಟ್ ಕೊಟ್ಟಂತಹ ಮಹಿಳೆ ಯಾರು? ಕೊಟ್ಟಿರುವಂತಹ ಕಂಪ್ಲೇಂಟ್ ಅಲ್ಲಿ ಏನಿದೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು jagattinakatenimjote ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೌದು, HC ಕುಶಲ ಅನ್ನುವಂತಹ ಮಹಿಳೆ ಗಿಲ್ಲಿ ನಟನ ವಿರುದ್ಧ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಕಾರಣ, 2 ವಾರಗಳ ಹಿಂದೆ ನಡೆದಂತಹ ರಿಷಾ ಹಾಗೂ ಗಿಲ್ಲಿ ನಟನ ಜಗಳದ ಸನ್ನಿವೇಶವನ್ನ ಮುಂದಿಟ್ಟುಕೊಂಡು ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿದ್ದಾರೆ. ರಿಷಾ ಗೌಡ ಅವರ ಬಟ್ಟೆಗಳನ್ನ ಮುಟ್ಟಿದ ಕಾರಣಕ್ಕೆ ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗಿದೆ. ಮಹಿಳೆಯರಿಗೆ ಗಿಲ್ಲಿನಟ ಮರ್ಯಾದೆ ಕೊಡಲ್ಲ, ಅವರಿಗೆ ಅವಮಾನ ಮಾಡ್ತಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ದೂರಿನ ಅನ್ವಯ ಮಹಿಳಾ ಆಯೋಗ ಫುಟೇಜ್ ಅನ್ನ ಪರಿಶೀಲನೆ ಮಾಡಿದೆ. ಮೇಲ್ನೋಟಕ್ಕೆ ಗಿಲ್ಲಿನಟ ತಪ್ಪಾಗಿ ನಡೆದುಕೊಂಡ ಬಗ್ಗೆ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. ಹೀಗಾಗಿ ದೂರನ್ನು ಮಹಿಳಾ ಆಯೋಗದ ಲೀಗಲ್ ಟೀಮ್ ಅಭಿಪ್ರಾಯಕ್ಕೆ ಕಳಿಸಲಾಗಿದೆ. ಗಿಲ್ಲಿನಟ ರಿಷಾಳ ಬಟ್ಟೆಗಳನ್ನ ಮುಟ್ಟಿದ್ದು ಸರಿಯಲ್ಲ, ಗಿಲ್ಲಿನಟ ಮಹಿಳೆಯರಿಗೆ ಅವಮಾನ ಮಾಡ್ತಾರೆ, ಮರ್ಯಾದೆ ಕೊಡಲ್ಲ ಅಂತ ಆರೋಪಿಸಿ ಕುಶಲ ಎನ್ನುವಂತಹ ಮಹಿಳೆ ದೂರನ್ನ ನೀಡಿದ್ದಾರೆ. ಅಷ್ಟಕ್ಕೂ ಗಿಲ್ಲಿನಟ ಹಾಗೂ ರಿಷಾಳ ನಡುವೆ ಆಗಿದ್ದಾದ್ರೂ ಏನು ಅಂತ ನೋಡೋದಾದ್ರೆ, ಗಿಲ್ಲಿನಟ ಬಿಸಿ ನೀರು ಬಕೆಟು ಕೇಳಿದಾಗ ರಿಷಾ ಕೊಡೋದಿಲ್ಲ. ಬಿಸಿ ನೀರು ಬಕೆಟು ತುಂಬಿದ ಕೂಡಲೇ ರಿಷಾ ಬಾಗಿಲು ಹಾಕಿಕೊಳ್ತಾಳೆ. ಬಕೆಟ್ ಕೊಡ್ಲಿಲ್ಲ ಅಂದ್ರೆ ಏನು ಮಾಡ್ತೀನಿ ನೋಡು ಅಂತ ಗಿಲ್ಲಿನಟ ಎಚ್ಚರಿಕೆ ಕೂಡ ಕೊಡ್ತಾರೆ. ಆದರೆ ತಮ್ಮ ಸ್ನಾನ ಮುಗಿಯುವವರೆಗೂ ರಿಷಾ ಬಕೆಟ್ ಕೊಡೋದೇ ಇಲ್ಲ. ಹೀಗಾಗಿ ರಿಷಾ ಬಟ್ಟೆಗಳನ್ನ ಬಾತ್ರೂಮ್ ಏರಿಯಾಗೆ ತಂದು ಗಿಲ್ಲಿನಟ ಹಾಕ್ತಾರೆ. ಹಾಗಂತ ರಿಷಾಳ ಬಟ್ಟೆಗಳನ್ನ ತಂದು ಬಾತ್ರೂಮ್ ಒಳಗೆ ಹಾಕೋದಿಲ್ಲ, ಒಂದು ಸೈಡ್ ಅಲ್ಲಿ ಇಟ್ಟಿರ್ತಾರೆ. ಅದನ್ನ ನೋಡಿ ರಿಷಾ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಗಿಲ್ಲಿ ಮೇಲೆ ಕೂಗಾಡ್ತಾರೆ, ಹಾಗೆ ಹಲ್ಲೆಯನ್ನ ಮಾಡ್ತಾರೆ. ಸಾಲದ್ದಕ್ಕೆ 2 ಬಾರಿ ತಳ್ತಾರೆ ಕೂಡ. ಆ ಮೂಲಕ ಬಿಗ್ ಬಾಸ್ ಮನೆಯ ಮುಖ್ಯ ನಿಯಮಗಳನ್ನ ಮುರಿತಾರೆ ರಿಷಾ. ಇನ್ನು ರಿಷಾ ಬಟ್ಟೆಗಳನ್ನ ಮುಟ್ಟಿದ್ದು ತಪ್ಪು ಎಂದು ಗಿಲ್ಲಿ ನಟನಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡಿದ್ದು ಕೂಡ ಆಯ್ತು. ಹಾಗೆ ರಿಷಾ ಅವರು ಮನೆಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ಅವರಿಗೆ ಏನ್ ಶಿಕ್ಷೆ ಕೊಡಬೇಕೋ ಅದು ಕೂಡ ಕೊಟ್ಟಾಗಿದೆ. ಬಿಗ್ ಬಾಸ್ ಮುಂದಿನ ಆದೇಶದವರೆಗೂ ಜೈಲಿನಲ್ಲಿ ಇರಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ಮಾಡಾಗಿದೆ. ಹಾಗೆ ನೇರವಾಗಿ ಕಿಚ್ಚ ಸುದೀಪ್ ಅವರೇ ರಿಷಾ ಅವರನ್ನ ನಾಮಿನೇಟ್ ಕೂಡ ಮಾಡಿರ್ತಾರೆ. ಇನ್ನು ಸ್ಪರ್ಧಿಗಳನ್ನು ಕೂಡ ಕೇಳಿರ್ತಾರೆ, ರಿಷಾ ಅವರನ್ನ ಮನೆಯಲ್ಲಿ ಇರಿಸ್ಕೋಬೇಕಾ, ಡೈರೆಕ್ಟ್ ಎಲಿಮಿನೇಟ್ ಮಾಡ್ಬೇಕಾ ಅಂತ ಕೂಡ ಕೇಳ್ತಾರೆ. ಎಲ್ರು ಯೆಲ್ಲೋ ಕಾರ್ಡ್ ತೋರಿಸಿ ವಾರ್ನಿಂಗ್ ಕೊಟ್ಟು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ಅದರಂತೆಯೇ ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲೇ ಉಳ್ಕೊಳ್ತಾರೆ. ಇದೆಲ್ಲ ಮುಗಿದು 2 ವಾರ ಆಗಿದೆ. ಆದ್ರೆ ಇವಾಗ ಗಿಲ್ಲಿ ನಟನ ವಿರುದ್ಧ ಕುಶಲ ಅನ್ನುವಂತಹ ಮಹಿಳೆ ಮಹಿಳಾ ಆಯೋಗದಲ್ಲಿ ದೂರನ್ನ ನೀಡಿದ್ದಾರೆ. ಇದರ ಪ್ರಕಾರ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಕಾನೂನು ಪ್ರಕಾರ ಉತ್ತರ ಕೊಡ್ತಾರ, ಇಲ್ಲ ಬಿಗ್ ಬಾಸ್ ಮನೆಯಲ್ಲೇ ಕ್ಷಮೆಯನ್ನ ಕೇಳುವ ರೀತಿ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊಳ್ತಾರ ಅಂತ ಕಾದು ನೋಡಬೇಕಿದೆ. ಗಿಲ್ಲಿ ನಟ ಮಾಡಿದ್ದು ತಪ್ಪೆ, ಆದ್ರೆ ರಿಷಾ ಗೌಡ ಕೂಡ ಮಾಡಿದ್ದು ತಪ್ಪೆ. ಮಹಿಳಾ ಆಯೋಗದಲ್ಲಿ ಕೊಟ್ಟಿರುವಂತಹ ಕಂಪ್ಲೇಂಟ್ ಪ್ರಕಾರ ಗಿಲ್ಲಿ ನಟ ಹೊರಗೆ ಬರ್ತಾರೆ ಅನ್ನೋದು ಶುದ್ಧ ಸುಳ್ಳು ಸುದ್ದಿ. ನೋಡಿದ್ರಲ್ಲ ವೀಕ್ಷಕರೇ, ನಿಜವಾಗ್ಲೂ ಗಿಲ್ಲಿ ನಟ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಡಲ್ವಾ? ಹೆಣ್ಣು ಮಕ್ಕಳನ್ನ ಕೀಳಾಗಿ ನೋಡ್ತಾರ? ಇದರ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಬಹುದು.